ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ ನಮಸ್ಕಾರ. ಓಕೆ, ಈಗ ಬಂದು ಮಧ್ಯಾಹ್ನ ಒಂದು 3 ಗಂಟೆಗೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತೇನಪ್ಪ ಅಂತ ಹೇಳಿದ್ರೆ, ಮಳೆ ಸ್ವಲ್ಪ ಹಿಂದಕ್ಕೆ ಹೋಯಿತು, ಮತ್ತೆ ಗಾಳಿ ಶುರುವಾಗಿದೆ. ಹಾಗಾಗಿ ತೋಟಗಳಿಗೆ ನೀರು ಹಾಯಿಸೋ ಟೈಮ್ ತಿರ್ಗಾ ಬಂತು. ಮೊನ್ನೆ ಒಂದು 15 ದಿನ ಆಗಿತ್ತು ನಮ್ಮ ತೋಟಗಳಿಗೆಲ್ಲ ನೀರು ಬಿಟ್ಟು, ಮತ್ತೆ ನಿನ್ನೆಯಿಂದ ತೋಟಕ್ಕೆ ನೀರನ್ನ ಬಿಡ್ತಾ ಇದ್ದೀವಿ, ಮತ್ತೆ ತೋಟಗಳಿಗೆ ನೀರು ಹಾಯಿಸ್ತಾ ಇದ್ದೀವಿ. ಓಕೆ, ಫಸ್ಟ್ನೇದಾಗಿ ಗೇಟ್ ವಾಲ್ನ ತಿರ್ಸ್ಬಿಡೋಣ. ಇಲ್ಲಿ ಹುಲ್ಲು ಪುದೀನ ಎಲ್ಲ ಬೆಳ್ಕೊಬಿಟ್ಟೈತೆ. ಓಕೆ, ಸಂಪ್ ತುಂಬ ಕೂಡ ನೀರಿದೆ. ಇನ್ನು ಇದನ್ನು ಈ ನೀರನ್ನೆಲ್ಲ ಖಾಲಿ ಮಾಡಬೇಕು. ಈ ನೀರನ್ನೆಲ್ಲ ಇವಾಗ ತೋಟಕ್ಕೆ ಬಿಟ್ಟು ಖಾಲಿ ಮಾಡಬೇಕು. ಫಸ್ಟ್ನೇದಾಗಿ ತೊಂಡೆ ಗಿಡಕ್ಕೆ ಗೇಟ್ ವಾಲ್ ಇದೆ. ಫಸ್ಟು ತೊಂಡೆ ಗಿಡಕ್ಕೆ ನೀರು ಹಾಯಿಸ್ತಾ ಇದ್ದೀವಿ. ತೊಂಡೆ ಗಿಡಕ್ಕೆ ನೀರು ಹಾಯಿಸಿದ್ಮೇಲೆ ನೆಕ್ಸ್ಟ್ ಬಂದ ಹಾಗಲ ಗಿಡಕ್ಕೆ ಇವೆಲ್ಲ ಬಿಟ್ಬಿಟ್ಟು, ಇನ್ನು ಇವಾಗ 3 ಗಂಟೆ, ಸುಮಾರು ಒಂದು 5 ಗಂಟೆ ಕರೆಂಟ್ ಹೋಗುತ್ತೆ. ಸುಮಾರು ಒಂದು 2 ಅವರಲ್ಲಿ ಇಡೀ ನಮ್ಮ ತೋಟನೇ ನೀರನ್ನ ಹಾಯಿಸ್ಬೇಕಾಗುತ್ತೆ. ಓಕೆ, ಬನ್ನಿ ಇವತ್ತು ನಮ್ಮ ವಿಡಿಯೋ, ನಮ್ಮ ಒಂದು ರೊಟೀನ್ ಹೇಗಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಇವಾಗ ತಾನೇ ಊಟ ಮಾಡ್ಕೊಂಡು ಬಂದೆ, ಮುದ್ದೆ ಮಾಡಿದ್ರು, ಒಂದು ಮುದ್ದೆ ಹೊಡೆದೆ. ಯಾಕೋ ನಡೆಯೋಕ್ಕಾಗ್ತಿಲ್ಲ, ಹೊಟ್ಟೆ ಭಾರ ಆಗ್ಬಿಟ್ಟೈತೆ ಕಣ್ರಿ. ಅಯ್ಯಪ್ಪ, ನಾವೇ ಹಿಂಗಂತೀವಿ. ಕೆಲವೊಬ್ರನ್ನ ನಾವು ನೋಡಿರ್ತೀವಿ, ಏನಂತ ಹೇಳಿದ್ರೆ ಊಟ ಮಾಡ್ತಾರೆ, ಕುತ್ಕೊಂತಾರೆ, ಆರಾಮಾಗಿರ್ತಾರೆ. ಯಾರಪ್ಪ ಅಂತ ಹೇಳಿದ್ರೆ ಮಸ್ತಾಗಿ ಬಾಡಿಗೆಗಳು ಬರುತ್ತೆ ನೋಡಿ, ಬೇಕಾದಷ್ಟು ಬಾಡಿಗೆಗಳು ಬರುತ್ತೆ. ಆ ಥರ ಸುಮಾರು ಜನ ನಾವು ನೋಡಿದ್ದೀವಿ. ಏನಂದರೆ ಅವರು ತಿನ್ನು ಮಲಗು ಇಷ್ಟೆಲ್ಲ ಇರ್ತಾರೆ. ಯಾಕಂದರೆ ಬೇಕಾದಷ್ಟು ಬಾಡಿಗೆಗಳು ಬರ್ತಾ ಇರ್ತೈತೆ, ಆರಾಮಾಗಿ ಲೈಫ್ ಸೆಟ್ಲ್ ಆಗಿರುತ್ತೆ. ಅಂಥವ್ರು ಬೋರ್ ಹೊಡೆಯೋದಿಲ್ವ ಏನೋ ಅಂತ ನನಗನ್ನಿಸ್ತಾ ಇದೆ. ಹಾಂ, ನಾವು ತಿನ್ಬಿಟ್ಟು ತಿನ್ಬಿಟ್ಟು ಈ ರೀತಿಯ ಕೆಲಸ ಮಾಡಿಕೊಂಡೆ ನಮ್ಮ ಹೊಟ್ಟೆ ಭಾರ, ಇನ್ನು ಆರಾಮಾಗಿ ಕೂತ್ಕೊಂಡಿರೋರ ಕತೆ ಹೆಂಗೆ? ಸೇಮ್ ಅದ್ರ ಥರನೇ ಕತೆ. ಯಾವ್ದ್ರ ಥರ? ಅದ್ರ ಥರ. ಆ ದೂರದಲ್ಲಿ ಎಮ್ಮೆ ಕಾಣಿಸ್ತಿದೆ ನೋಡಿ, ಸೇಮ್ ಎಮ್ಮೆಗಳ ಥರನೇ ಆಗೋಗಿರುತ್ತೆ ಅಲ್ವಾ ಅವ್ರ ಜೀವನ. ಯಾವನಿಗೆ ಬೇಕಾದ ಜೀವನ, ನಮ್ಮ ಜೀವನನೇ ಬೆಸ್ಟ್ ಅಲ್ವಾ ಫ್ರೆಂಡ್ಸ್? ಓಕೆ, ಬನ್ನಿ ಇವಾಗ ತೋಟಕ್ಕೆ ನೀರು ಬಿಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡ್ರಪ್ಪ. ನೋಡೋ ಪ್ರತಿಯೊಂದು ವಿಡಿಯೋನಲ್ಲೂ ನಾವು ಹೇಳ್ತಾ ಇರ್ತೀವಿ ಲೈಕ್ ಮಾಡಿರಿ ಲೈಕ್ ಮಾಡಿರಿ ಅಂತ, ಆದರೆ ಯಾರೂ ಮಾಡಲ್ಲ. ಇದ್ಯಾಕೋ ಒಂದೇ ಒಂದು ನೀರೇ ಬರ್ತಾ ಇಲ್ಲ, ಬಂದಾಗ್ಬಿಟ್ಟೈತೆ. ಏನೋ ಪ್ರಾಬ್ಲಮ್ ಆಗಿರಬೇಕು. ಇನ್ನು ಆ ಸಿಂಪ್ಲೇರ್ನ ಬಿಚ್ಚಬೇಕು. ಓಕೆ, ಯಾವುದೋ ಸೀಮೆ ಸಿಕ್ಕಾಕೊಂಡ್ಬಿಟ್ಟೈತೆ ಕಣ್ರಿ ಈ ಸಿಂಪ್ಲೇರ್ಗೆ, ಅದಕ್ಕೆ ನೀರು ಬರ್ತಾ ಇರಲಿಲ್ಲ. ಆ ಇರುವೆನ ಆಚೆ ಕಡೆ ತೆಗ್ದೆ ಮತ್ತೆ ನೀರು ಬರ್ತಾ ಇದೆ. ಓಕೆ, ಎಲ್ಲ ನೀರು ಬರ್ತಾ ಇದ್ದಾವ ಇಲ್ವಾ ಒಂದ್ಸರಿ ಎಲ್ಲ ಚೆಕ್ ಮಾಡ್ಕೊ ಬರ್ಬೇಕಾಗುತ್ತಾ.
ನಮ್ಮ ಕಾಲದಲ್ಲಿ ಹಿಂಗಿರ್ಲಿಲ್ಲಪ್ಪ, ಸನ್ಕೆ ಎತ್ಕೊಂಡು ಒಂದೊಂದು ಮಡ ತಿರುಗ್ಕೊಂಡು ಈ ಕಡೆ ಕಾವಳಿಗಳಲ್ಲಿ ಕಸ ಬೆಳೆದಿರೋದು, ಆ ಕಸನ ಗೀಚ್ಕೊಂಡು ನೀರು ಕಟ್ಟೋ ಸಕ್ನೆ ನಮ್ಮ ಹೆಣ ಬಿದ್ದೋಗಿರೋದು. ಈ ಕಾಲದಲ್ಲಿ ನೋಡ್ರಿ, ಸುಮ್ಗೆ ಗೇಟ್ ವಾಲ್ ತೀರಿಸ್ದೆ, ಒಂದ್ಸರಿ ಎಲ್ಲ ಚೆಕ್ ಮಾಡ್ಕೊ ಬಂದ ಅಷ್ಟೆ, ಮುಗೀತು ಕೆಲಸ. ತೋಟಕ್ಕೆ ನೀರು ಹಾಯಿಸ್ಬಿಟ್ಟೆ ಅಲ್ವಾ. ಆದರೆ ಹಿಂದಿನ ಕಾಲದಲ್ಲಿ ಶನ್ಕಿಗಳು ಎತ್ಕೊಂಡು ಕಟ್ಟಬೇಕಾಗಿತ್ತು, ನೀರು ಬಿಡ್ಬೇಕಂದ್ರೆ, ತೋಟಕ್ಕೆ ನೀರು ಹಾಯಿಸ್ಬೇಕಂದ್ರೆ ಒಬ್ರು ಇರಲೇಬೇಕಾಗಿತ್ತು. ಆದರೆ ಇವಾಗ ಹಂಗೆ ಇಲ್ಲ, ಗೇಟ್ ವಾಲ್ ತೀರಿಸ್ದ, ಆಟೋಮೆಟಿಕ್ ಆನ್ ಮಾಡ್ದ, ಎಲ್ಲಾದರೂ ಹಾಳಾಗೋಗು, ಅದು ಪಡಕ್ಕದು ತೋಟಕ್ಕೆ ನೀರು ಹಾಯುತ್ತೆ ಅಲ್ವಾ. ಆದರೆ ನಮ್ಮ ಕಾಲದಲ್ಲಿ ಹಿಂಗಿರಲಿಲ್ಲ ಕಣ್ರಿ. ನೀರು ಕಟ್ಟಬೇಕಾಗಿದ್ರೆ, ನೀರು ತೋಟಕ್ಕೆ ಕಾಯಿಸ್ಬೇಕಾದ್ರೆ ಒಬ್ಬರು ಇರಲೇಬೇಕಾಗಿತ್ತು ಆ ಡ್ಯೂಟಿ ಮೇಲೆ. ಆದರೆ ಇವಾಗ ಏನೂ ಇಲ್ಲ. ಓಕೆ, ನೀರು ಓಡ್ತಾ ಇದೆ, ನಾನು ಅಲ್ಲಿವರೆಗೂ ಚೆಕ್ ಮಾಡ್ಕೊ ಬರಬೇಕು. ಹೊಟ್ಟೆ ಅಂತೂ ಸಿಕ್ಕಾಪಟ್ಟೆ ಭಾರ ಆಗ್ಬಿಟ್ಟೈತೆ. ಒಂದು ಮುದ್ದೆ ಒಂದು ರೈಸ್ ತಿಂದೆ, ಹೊಟ್ಟೆ ಭಾರ ಆಗ್ಬಿಟ್ಟೈತೆ. ಏನು ಮಾಡೋದು ಗೊತ್ತಾಗ್ತಾಯಿಲ್ಲ. ಓಕೆ, ಇನ್ನೊಂದು 2 ಹೆಜ್ಜೆ ಕರೆ ಆ ಮುದ್ದೆ ಅನ್ನ ಎಲ್ಲ ಕರ್ಗೋಗ್ಬಿಡುತ್ತೆ. ಅದೆಲ್ಲ ಒಂದು ಮ್ಯಾಟ್ರೇ ಅಲ್ಲ ಕಣ್ರಿ ನಮ್ಮ ರೈತರಿಗೆ. ಯಾಕಪ್ಪ ಅಂತ ಹೇಳಿದ್ರೆ ಕೆಲವೊಬ್ರು ನಾನು ನೋಡ್ತೀವಿ, ಹೇಳ್ತಾರೆ ನಮಗೆ, ಮಟನ್ ಜಾಸ್ತಿ ತಿನ್ನಬೇಡ್ರಿ, ಚಿಕನ್ ತಿನ್ನಿರಿ, ಕೊಬ್ಬು ಜಾಸ್ತಿ ಇರುತ್ತೆ ಮಟನ್ನಲ್ಲಿ, ಹಾಗಾಗಿ ಸ್ವಲ್ಪ ಮಟನ್ ಕಡಿಮೆ ಮಾಡಿರಿ ಅಂತಾರೆ. ಆದರೆ ನಾವಿಲ್ಲ, ಚೆನ್ನಾಗಿ ತಿಂತಾಡ್ತೀವಿ ದನ ತಿಂದಂಗೆ. ಯಾಕಂತೇಳಿದ್ರೆ ಕುತ್ಕೊಂಡು ಕೆಲಸ ಮಾಡೋನ್ಗೂ ಈ ರೀತಿಯಾಗಿ ತೋಟದಲ್ಲಿ ಮೈ ಬಗ್ಸಿ ಕೆಲಸ ಮಾಡೋನು, ಮತ್ತು ಈ ಬಿಸಿಲಲ್ಲಿ ಒಣಗೋದು, ಗಾಳಿನಲ್ಲಿರೋದು, ಚಳಿನಲ್ಲಿ ನಡ್ಗೋದು, ನಮ್ಮ ರೈತರಿಗೆ ಬರೇ ಮಟನ್ನೇ ಅಲ್ಲ, ಬರೇ ಕೊಬ್ಬೆ ಒಂದು 2 kg fry ಮಾಡಾಕಿದ್ರು ತಿಂದಿದ್ದೀವಿ ಅಂದರೆ ಒಂದೇ ಒಂದು ದಿನದಲ್ಲಿ ಕರಗ್ಸೋ ಒಂದು ಕೆಪಾಸಿಟಿ ನಮಗಿರುತ್ತೆ. ನಾವು ರೈತರು ಹೆಂಗಪ್ಪ ಅಂತ ಹೇಳಿದ್ರೆ ಕಲ್ಲು ತಿಂದರೂ ಕೂಡ ಜೀರ್ಣ ಮಾಡ್ಕೊತೀವಿ ಕಣ್ರಿ, ಅಲ್ವಾ? ಕಲ್ಲು ತಿಂದ್ರೂ ಜೀರ್ಣ ಮಾಡ್ಕೊತೀವಿ, ಯಾಕಂದರೆ ನಮ್ಮ ಕೆಲಸ ಹಂಗಿರುತ್ತೆ, ನಮ್ಮ ವೃತ್ತಿನೇ ಅದು ಅಲ್ವಾ? ಆದರೆ ಕೆಲವೊಬ್ರು ಹೇಳ್ತಾರೆ, ಅಯ್ಯೋ ಮಟನ್ ತಿನ್ನಬಾರ್ದು ಜಾಸ್ತಿ, ಅದ್ರಲ್ಲಿ ಕೊಲೆಸ್ಟ್ರಾಲ್ ಇರುತ್ತೆ, ಕರಗೋದಿಲ್ಲ ಅಂತ. ನಮ್ಗೆ ಅದೇನೂ ಇಲ್ಲ, ಯಾವ ಕೊಲೆಸ್ಟ್ರಾಲು ನೋಡಲ್ಲ, ಯಾವುದು ನೋಡಲ್ಲ, ಸಿಕ್ಕಿದ್ದು ಮಾಡಿ ತುಂಬಿಸ್ಕೊಂತ ಇರ್ತೀವಿ. ಆ ಥರ ತುಂಬಿಸ್ಕೊಂಡಿದ್ದಕ್ಕೆ ನಾವು ಚೆನ್ನಾಗಿ ಕೆಲಸ ಮಾಡ್ತೀವಿ ಅಲ್ವಾ? ಅದು ತಿನ್ನಬಾರ್ದು ಇದು ತಿನ್ನಬಾರ್ದು ಅಂತ ನಾವು ಪಥ್ಯವಂತೂ ಮಡ್ಗೋದಿಲ್ಲ ಕಣ್ರಿ. ಏನು ಸಿಗ್ತೈತೆ ಅದನ್ನು ಚೆನ್ನಾಗಿ ತಿಂತಾ ಇರ್ತೀವಿ. ಓಕೆ ಫ್ರೆಂಡ್ಸ್, ಲಾಸ್ಟ್ ಗಂಟೆ ಚೆಕ್ ಮಾಡ್ಕೊಂಡು ಬಂದೆ, ಅದು ಯಾವುದೋ ಒಂದೇ ಒಂದು ಪ್ರಾಬ್ಲಮ್ ಆಗಿದ್ದಿದ್ದು, ಇನ್ನೆಲ್ಲ ಓಡ್ತಾ ಇದ್ದಾವೆ. ಓಕೆನಪ್ಪ, ಮುಗೀತಿ ಕೆಲಸ ಚೆಕ್ ಮಾಡಿದ್ದು.
ನೋಡಿ, ಅಲ್ಲಿ ಸ್ಟಾರ್ಟ್ ಮಾಡಿದ್ದು ಬೊಕ್ಕೊಂಡು, ಅಲ್ಲಿ ಸ್ಟಾರ್ಟ್ ಮಾಡಿದ್ದು ಇಲ್ಲಿವರೆಗೂ ಬಂದೇ ಬಿಟ್ಟೆ. ಬೊಕ್ಕೊಂಡು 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 ನಮ್ಮ ಚಪ್ರ ಆಯಿತು. ಹಿಂಗಿದ್ದಾಗ ನಾವು ಎಷ್ಟು ಊಟ ಮಾಡಿದ್ರು ಯಾಕೆ ಕರ್ಗಲ್ಲ ಅಲ್ವಾ? ಕರ್ಗೆ ಕರ್ಗುತ್ತೆ. ಓಕೆ, ಎಲ್ಲ ಚೆಕ್ ಮಾಡಿದ್ದಾಯಿತು. ಇನ್ನು ನೆಕ್ಸ್ಟು ಇದಕ್ಕೆ ನೀರು ಹರಿದ್ಮೇಲೆ ನೆಕ್ಸ್ಟು ಇದು ಆಗಲಿ ಗಿಡಕ್ಕೆ ನೀರು ಬಿಡಬೇಕು. ಅಲ್ಲಿವರೆಗೂ ಬೇರೆ ಕೆಲಸ ನೋಡೋಣ. ಏನಂದರೆ ಇವಾಗ ಟೈಮ್ ಬೇರೆ ಆಯಿತು, ನಮ್ಮ ಕುರಿಗಳಿಗೆ ಮೇವು ಹಾಕಬೇಕು. ಬನ್ನಿ ಮೇವು ಹಾಕೋಣ. ಓಕೆ ಫ್ರೆಂಡ್ಸ್, ಮೇವು ಕೂಡ ಹಾಕಿದ್ದಾಯಿತು. ಇನ್ನು ಇವು ಕೆಲಸ ಮುಗೀತು. ಇನ್ನು ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ ಹೂವು ಬಿಡಿಸೋದಕ್ಕೆ ಹೋಗ್ಬೇಕು. ಹೂವು ಬಿಡಿಸೋದೆಲ್ಲ ಜಾಸ್ತಿ ವೀಡಿಯೋಸ್ ನಾನು ಮಾಡ್ತಾ ಬಂದಿದ್ದೀನಿ. ಅದನ್ನು ಇವಾಗೂ ಮಾಡಿದ್ರೆ ಮತ್ತೆ ನಿಮಗೂ ಕೂಡ ನೋಡೋದಕ್ಕೆ ಬೋರ್ ಹೊಡೆಯುತ್ತೆ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ರೊಟೀನ್ ಹೇಗಿತ್ತು ಅಂತ. ಈ ವಿಡಿಯೋ ಏನಾದರೂ ಒಂದು ವೇಳೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡಿದ್ರು ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye friends.